ಕತೆ ಹೇಳ್ತಿದ್ದಾರೆ ವಿಶ್ವಾಮಿತ್ರರು. ರಾಮ, ಹೀಗೆ ಗರ್ಭ 7 ತುಂಡುಗಳಾದಾಗ ದಿತಿಗೆ ಬಹಳ ದುಃಖ ಆಯ್ತು. ಇಂದ್ರನ್ ಕೊಲ್ಲೋಕ್ ಸಾಧ್ಯ ಇಲ್ಲ, ಸೋಲ್ಸೋಕ್ ಸಾಧ್ಯ ಇಲ್ಲ ಅವನಂತ ಗೊತ್ತಾಯ್ತು. ಹಾಗೆ ಹೇಳಿ, ದೇವೇಂದ್ರ, ಗರ್ಭ ಈಗ 7 ತುಂಡಾಗೋದಕ್ಕೆ ನಾನೇ ಕಾರಣಪ್ಪ, ನಿನ್ ತಪ್ಪಲ್ಲ. ನೋಡಿ, ಯಾಕೆ ದ್ವೇಷ ಹೋಗ್ಬಿಟ್ಟಿದೆ ಈಗ, ನಿನ್ ತಪ್ಪಲ್ಲ, ನಾನ್ ತಪ್ಪು ಮಾಡಿದ್ದೀನಿ, ಶುಚಿ ಆಗಿಲ್ಲ ನಾನು, ಅಶುಚಿಯಾಗಿ ಬೇರೆ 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 ಕಡೆ ದಿಕ್ಕಿಗೆ ತಲೆ ಮಾಡಿ ಮಲ್ಕೊಂಡೆ, ಮಧ್ಯಾಹ್ನ ಮಲ್ಕೋಬಾರ್ದು ಮಲ್ಕೊಂಡ್ಬಿಟ್ಟೆ. ಹೀಗೆ ಗರ್ಭಕ್ಕೊಂದು ವಿಪತ್ತು ಬಂದಿದ್ರು ಕೂಡ ನೀವು ಒಳ್ಳೆ ಕೆಲಸ ಮಾಡ್ಬೇಕಪ್ಪ. ಒಂದು ಏನಂದ್ರೆ, ಈ ನನ್ನ 7 ಮಕ್ಕಳು ಹುಟ್ಟುತ್ತಾರೆ, ಇವರು ಒಬ್ಬರು ಬಂದು 7 ಮಂದಿ ಹುಟ್ಟುತ್ತಾರೆ, ಅವರೆಲ್ಲ ಸಪ್ತ ವಾಯುಸ್ಕಂದಗಳಿಗೆ ಅಧಿಪತಿಗಳಾಗ್ಲಿ, ಅವ್ರನ್ನ ಸಪ್ತ ಮಾರುತರು ಅಂತ ಕರಿಯವ್ರನ್ನ ಅಂತ ಒಪ್ಕೊಂಡ್ರು. ಈ ಸಪ್ತ ಮಾರುತರು ಅಂತ ದಿವ್ಯ ರೂಪದಲ್ಲಿ ಸಂಚಾರ ಮಾಡ್ಲಿ ಅಂತ. ಬಹಳ ಚಂದ ಕಥೆ ಇದು, ಅದು ಹೇಳ್ತೀನಿ ಮುಂದೆ. ಸಪ್ತ ಮಾರುತರು ಯಾರು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಆವಹ, ಪ್ರವಹ, ಸಂವಹ, ಉದ್ವಹ, ವಿವಹ, ಪರಿವಹ ಮತ್ತು ಪರಾವಹ ಅನ್ನುವಂಥದ್ದು 7 ಜನ ಮರುತರು ಅಂತ ವಿಷ್ಣು ಪುರಾಣದಲ್ಲಿ ಹೇಳ್ತಾರೆ. ಒಬ್ಬ ಬ್ರಹ್ಮಲೋಕದಲ್ಲಿದ್ದಾನೆ, ಇನ್ನೊಬ್ಬ ಇಂದ್ರಲೋಕದಲ್ಲಿದ್ದಾನೆ, ಮತ್ತೊಬ್ಬ ಅಂತರಿಕ್ಷದಲ್ಲಿ ಇರ್ತಾನೆ, ಇನ್ನು 4 4 ದಿಕ್ಕುಗಳಲ್ಲಿ ಸಂಚಾರ ಮಾಡ್ತಿರ್ತಾರೆ. ಇವರೆಲ್ಲರೂ ನಿನ್ನ ಶಾಸನಕ್ಕೊಳಪಡ್ಲಿ, ನಿನ್ನ ಅಧಿಕಾರಕ್ಕೆ ಅವ್ರು ಒಪ್ಕೋತಾರೆ, ನೀನ್ ಹೇಳ್ದಂಗೆ ಮಾಡ್ತಾರೆ ಅವ್ರು. ಇವ್ರ ನಾಮಕರಣ ನೀನೇ ಮಾಡ್ಬಿಟ್ಟಿದ್ಯಲ್ಲಪ್ಪ ಅಂದ್ಲು. ನಾನೇಲ್ ನಾಮಕರಣ ಮಾಡಿದೆ ಅಂತ ಕೇಳ್ದ. ನೀನ್ ಕತ್ತರಿಸುವಾಗ ಏನ್ ಹೇಳಿದೆ? ಮಾ ರುದಹ ಮಾ ರುದಹ ಅಂದಿ, ಅಳಬೇಡ ಅಳಬೇಡ ಅಂತ ಹೇಳಿದೆ. ಅದಕ್ಕೆ ಅವ್ರು ಮಾರುತರು ಅಂತ ಕರೆದ್ಬಿಡು. ಮಾ ರುದಹ ಅಳಬೇಡ, ಮಹಾ ಅಂತ ಬೇಡ, ರುದಹ ಅಳಬೇಡ ಅಂತ. ಮಾ ರುದಹ ನೀ ಕರೆದಿಲ್ಲ, ಅದಕ್ಕೆ ಅವ್ರು ಮಾರುತರು ಅಂತ ಕರೆದ್ಬಿಡು, ಅದರಿಂದ ಅವ್ರು ಸಪ್ತ ಮಾರುತರು ಅಂತ ಆಗ್ಲಿ ಆಗ್ಲಿ ಅಮ್ಮ, ನೀ ಹೇಳ್ದಂಗೆ ಆಗ್ಲಿ ಅಂತ ಕೈ ಮುಗ್ದ. ಅವನಿಗಂತೂ ಚಿಂತೆ ಇಲ್ಲ ಈಗ. ನಿನ್ ಮಕ್ಕಳೆಲ್ಲ ಇದ್ದಾರಲ್ಲ, ದೇವತಾ ರೂಪದ ಸಂಚಾರ ಮಾಡ್ತಾರೆ, ಒಳ್ಳೇದಾಗ್ಲಿ ಅಂತ ಹೇಳ್ದ ರಾಮ. ಈ ಪ್ರಕಾರ ತಾಯಿ ಮಕ್ಕಳು ತಪೋವನದಲ್ಲಿ ಒಪ್ಪಂದ ಮಾಡ್ಕೊಂಡು ಸ್ವರ್ಗಕ್ಕೆ ಹೋದ್ರು. ಮಕ್ಕಳ ಸಪ್ತ ಮಾರುತರ ಆದ್ರಲ್ಲ ಎಲ್ಲರೂ. ಇದು ನಾವು ಕೇಳಿದಂತ ವಿಷಯ. ವಿಶ್ವಾಮಿತ್ರ ಹೇಳ್ತಾರೆ, ದಿತಿ ತಪಸ್ಸು ಮಾಡ್ತಿರ್ಬೇಕಾದ್ರೆ ಇಂದ್ರ ಸೇವೆ ಮಾಡ್ತಿದ್ನಲ್ಲ, ಈ ಪ್ರದೇಶದಲ್ಲೇ ಮಾಡ್ತಿದ್ದದ್ದು. ಈ ಬಂದಿದ್ವಲ್ಲ ವಿಶಾಲಕ್ಕೆ, ಇಲ್ಲಿ ಬಂದದ್ದು. ಇಕ್ಷ್ವಾಕು ರಾಜನಿಗೆ ಅಲಂಬುಸೆ ಅನ್ನುವಂತ ಹೆಣ್ಣಲ್ಲಿ ವಿಶಾಲ ಅನ್ನುವಂತ ಮಗ ಹುಟ್ಟಿದ. ಅವನು ಈ ಪ್ರದೇಶವನ್ನ ವಿಶಾಲ ರಾಜ್ಯ ಅಂತ ಮಾಡಿದ. ಪ್ರಖ್ಯಾತ ನಗರ ಇದು, ಅವನ್ ಕಟ್ಟಿದ್ದು, ವಿಶಾಲ ಕಟ್ಟಿದ್ದು. ವಿಶಾಲನ ಮಗ ಹೇಮಚಂದ್ರ, ಅವನ ಮಗ ಸುಚಂದ್ರ, ಅವನ ಮಗ ಧೂಮ್ರಾಶ್ವ, ಧೂಮ್ರಾಶ್ವನ ಮಗ ಸೃಂಜಯ, ಸೃಂಜಯನ ಮಗ ಸಹದೇವ, ಸಹದೇವನ ಮಗ ಕುಶಾಶ್ವ. ಆತನಿಗೆ ಸೋಮದತ್ತ ಅಂತ ಮಗ ಇದ್ದ. ಸೋಮದತ್ತನ ಮಗ ಕಾಕೋತ್ಸ್ಯ, ಕಾಕೋತ್ಸ್ಯನ ಮಗ ಈಗ ರಾಜ್ಯ ಆಳ್ತಾ ಇದ್ದಾನೆ. ಅಂದ್ರೆ ಎಷ್ಟು ಪರಂಪರೆ ನೆನಪಿಟ್ಟಿದ್ದ ನೋಡಿ.